ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಫಸ್ಟ್ ಒಂದು ತವಾದಲ್ಲಿ ಎಣ್ಣೆ ಕಾಯಲಿಡಬೇಕು. ಎಣ್ಣೆ ಜೋರು ಕಾಯಲಿ. ಓಕೆ, ಎಣ್ಣೆ ಕಾಯಲಿ. ಎಣ್ಣೆ ಕಾಯ್ದಾಗ ನಾವು ಎಲ್ಲ ಸಾಮಗ್ರಿಗಳನ್ನ ರೆಡಿ ಮಾಡ್ಕೊಳ್ಳೋಣ. ಓಕೆ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಎಲ್ಲ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಓಕೆ, ಒಂದು ಬೌಲ್ ತೊಗೊಂಡಿದ್ದೀನಿ ಕಾರ್ನ್ಫ್ಲೆಕ್ಸು. ಓಕೆ, ಇದನ್ನು ಇವಾಗ ಫ್ರೈ ಮಾಡ್ಕೋಬೇಕು. ಓಕೆ, ಎಣ್ಣೆ ಕಾಯಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎಣ್ಣೆ ಕಾದಿದೆ. ಓಕೆ, ಇವಾಗ ಕಾರ್ನ್ಫ್ಲೆಕ್ಸ್ ಸ್ವಲ್ಪ ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಂಡ್ಬಿಡ್ಬೇಕು. ಕಾರ್ನ್ಫ್ಲೆಕ್ಸ್ ಎಲ್ಲ ಫ್ರೈ ಮಾಡಿ ತಗೊಂಡಾಗಿದ್ದೀನಿ. ಇವಾಗ ಮಸಾಲ ರೆಡಿ ಮಾಡ್ಕೋಬೇಕು. ಮಸಾಲ ರೆಡಿ ಮಾಡ್ಕೊಳ್ಳೋಣ. ಓಕೆ, ಮಸಾಲೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಹೆಂಗೆ ರೆಡಿ ಮಾಡ್ಕೊಳೋದು ಮಾಡ್ಕೊಂಡು ಸ್ವಲ್ಪ ಮೊದಲು ಶೇಂಗಾ ಹಾಕೋಣ. ಓಕೆ, ನೀವು ಮಸ್ಟರ್ಡ್ ಸೀಡ್ಸ್ ಹಾಕ್ಕೊತೀನಂದ್ರೂ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಜೀರಿಗೆ ಹಾಕ್ಕೊತೀನಂದ್ರೂ ಹಾಕ್ಕೋಬೋದು. ಸಾಸಿವೆನೂ ಮಸ್ಟರ್ಡ್ ಸೀಡ್ಸ್ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಇವಾಗ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಹಾಕೋಣ. ನೆಕ್ಸ್ಟ್ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ತೀನಿ. ಗ್ರೀನ್ ಚಿಲ್ಲಿ ಹಾಕೊಂಡ ನಂತರ ಸ್ವಲ್ಪ ಕರಿ ಲೀಫ್. ಓಕೆ, ಸ್ವಲ್ಪ ಕರಿ ಲೀಫ್ ಹಾಕೊಂಡ ನಂತರ ನೆಕ್ಸ್ಟ್ ಇವಾಗ ಸ್ವಲ್ಪ ಸಾಲ್ಟ್. ಸಾಲ್ಟ್ ನೀವು ಬ್ಲ್ಯಾಕ್ ಸಾಲ್ಟ್ ಆದರೂ ಹಾಕೋಬೋದು. ಸಾಲ್ಟ್ ಇನ್ನೂ ಹಾಕಿಟ್ಟ ಹಾಕ್ತೀನಿ. Next turmeric, next red chilli ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರೆ. ನೆಕ್ಸ್ಟ್ ಸ್ವಲ್ಪ ಸಕ್ಕರೆ. ಓಕೆ, ನೆಕ್ಸ್ಟ್ ಶೇಂಗಾ. ಶೇಂಗಾ ಆಯಿತಾ. ಇವಾಗ ಒಂದು ನಿಮಿಷ. ನೆಕ್ಸ್ಟ್ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಸಾಲ್ಟ್ ಹಾಕೊಂಡ ನಂತರ ಇವಾಗ ಕಾರ್ನ್ಫ್ಲೆಕ್ಸ್ ಹಾಕ್ಕೋಬೇಕು. ಎಲ್ಲ ಫ್ರೈ ಮಾಡಿರೋ ಕಾರ್ನ್ಫ್ಲೆಕ್ಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಗೋಡಂಬಿ ದ್ರಾಕ್ಷಿ ಹಾಕೊಂತಂದರೆ ಹಾಕೋಬೋದು, ಆಪ್ಷನಲ್. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೋಬೇಕು ಇದನ್ನು. Okay, very tasty and easy ಅಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ತಿನ್ಕೊಂಡು ನೆಕ್ಸ್ಟ್ ಇದರಲ್ಲಿ ಜೀರಿಗೆ ಇದೆ, ಶೇಂಗಾ ಇದೆ. ಓಕೆ, ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕೊಳ್ಳಿ. ಸಕ್ಕರೆ ಪೇಸ್ಟ್ ಇದ್ದರೆ ಪೇಸ್ಟ್ ಹಾಕ್ಕೊಳ್ಳಿ, ಪೌಡ್ರ್ ಇದ್ದರೆ ಪೌಡ್ರ್ ಹಾಕ್ಕೊಳ್ಳಿ. ಸಕ್ಕರೆ ಪೌಡ್ರ್ ಇಲ್ಲ ಅಂದರೆ ಇದೇ ಹಾಕ್ಕೊಳ್ಳಿ, ಕಾಳೆ ಹಾಕ್ಕೊಳ್ಳಿ. Please like, share, comment, subscribe. Thanks for watching my channel. Okay, ಇದು ಇದು ಮೆಕ್ಕೆಜೋಳ ಅಂತಾರಲ್ಲ, ಸ್ವೀಟ್ ಕಾರ್ನ್, ಅದರಿಂದ ಮಾಡಿರೋದು ಇದು. ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಶೇಂಗಾ, ಜೀರಿಗೆ ಹಾಗೂ ಕರಿಬೇವು, ಮೆಕ್ಕೆಜೋಳ ಎಲ್ಲ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆ.